ಪಶ್ಚಿಮ ಘಟ್ಟದಲ್ಲಿ ಅರಣ್ಯ ಒತ್ತುವರಿ ತೆರವು ಆರಂಭಿಸಿರುವ ಅರಣ್ಯ ಇಲಾಖೆ ವಿರುದ್ಧ ಕರೆ ನೀಡಿದ್ದ ಶೃಂಗೇರಿ ವಿಧಾನಸಭಾ ಕ್ಷೇತ್ರ ಬಂದ್ಗೆ ವ್ಯಾಪಕ ಬೆಂಬಲ ವ್ಯಕ್ತವಾಯಿತು. ಬೆಳೆಗಾರರ ಮುಖಂಡರು, ರೈತ ಮುಖಂಡರು, ಸಂಸದರು, ಶಾಸಕರು ಸೇರಿ ಎಲ್ಲ ಪಕ್ಷದ ಮುಖಂಡರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಒತ್ತುವರಿ ತೆರವು ವಿರುದ್ಧ ಆಕ್ರೋಶ ಮೊಳಗಿಸಿದರು. ಮಲೆನಾಡು ನಾಗರಿಕ ರೈತ ಹಿತರಕ್ಷಣಾ ಸಮಿತಿ ಕರೆ ನೀಡಿದ್ದ ಬಂದ್ಗೆ ಶೃಂಗೇರಿ, ಎನ್ಆರ್ಪುರ, ಕೊಪ್ಪ, ಬಾಳೆಹೊನ್ನೂರು, ಜಯಪುರ ಸೇರಿ ಕ್ಷೇತ್ರ ವ್ಯಾಪ್ತಿಯ ಎಲ್ಲೆಡೆ ಬೆಂಬಲ ವ್ಯಕ್ತವಾಯಿತು. ಎಲ್ಲ ಕಡೆಗಳಲ್ಲೂ ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಲಾಗಿತ್ತು. ಸರ್ಕಾರಿ ಕಚೇರಿಗಳು, ಶಾಲಾ ಕಾಲೇಜುಗಳ ಬಾಗಿಲನ್ನು ಮುಚ್ಚಿಸಿ ಬಂದ್ ನಡೆಸಲಾಯಿತು. ಶೃಂಗೇರಿ, ಎನ್ಆರ್ಪುರ, ಬಾಳೆಹೊನ್ನೂರು, ಜಯಪುರದಿಂದ ಬೈಕ್ ಮತ್ತು ಕಾರುಗಳಲ್ಲಿ ರ್ಯಾಲಿ ಮೂಲಕ ಬಂದ ಬೆಳೆಗಾರರು ಕೊಪ್ಪದಲ್ಲಿ ಸಮಾವೇಶಗೊಂಡರು. ಅರಣ್ಯ ಕಾಯ್ದೆಗಳ ಹೆಸರಿನಲ್ಲಿ ಮಲೆನಾಡು ರೈತರನ್ನ ಒಕ್ಕಲೆಬ್ಬಿಸುವ ಪ್ರಯತ್ನವನ್ನು ಸರ್ಕಾರ ಮಾಡುತ್ತಿದೆ. ಯಾವುದೇ ಕಾರಣಕ್ಕೂ ಒತ್ತುವರಿ ತೆರವು ಮಾಡಲು ಅವಕಾಶ ನೀಡುವುದಿಲ್ಲ ಎಂದು ಪ್ರತಿಭಟನಾಕಾರರು ಹೇಳಿದರು. ಈ ವೇಳೆ eedina dot ಕಾಮ್ ಜೊತೆಗೆ ಮಾತನಾಡಿದ ಹೋರಾಟಗಾರರು ಸರ್ಕಾರದ ನಡೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತು ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ಕ್ಷೇತ್ರ ಬಂದ್ಗೆ ಮಲೆನಾಡು ನಾಗರಿಕ ಹಿತರಕ್ಷಣಾ ವೇದಿಕೆ ಕರೆ ನೀಡಿತ್ತು. ಅಕ್ಷರಶಃ ಇಡೀ ಶೃಂಗೇರಿ ಕ್ಷೇತ್ರ ಇವತ್ತು ಬಂದ್ ಆಗಿದೆ. ಗ್ರಾಮ ಗ್ರಾಮಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಏನು ಪ್ರತಿಭಟನಾಕಾರರು ಕೊಪ್ಪಕ್ಕೆ ಸಮಾವೇಶಗೊಂಡಿದ್ದರು. ಅಲ್ಲಿ ಪ್ರತಿಭಟನಾ ಸಭೆ ನಡೆದಿದೆ. ಇಲ್ಲಿನ ಗ್ರಾಮಸ್ಥರ ಒಕ್ಕೊರಲಿನ ಕೂಗೇನು ಅಂದರೆ, ಈ ಕೇಂದ್ರ ಸರ್ಕಾರ ಈ ಭಾಗದ ಕೆಲವು ಗ್ರಾಮಗಳನ್ನ ಪರಿಸರ ಪ್ರಾಕೃತಿಕ ಸೂಕ್ಷ್ಮ ಪ್ರದೇಶ ಅಂತ ಘೋಷಣೆ ಮಾಡಿದೆ. ಈಗಾಗಲೇ ಜುಲೈ ಮೂವತ್ತೊಂದನೇ ತಾರೀಕು ಅದಕ್ಕೆ ಐದನೇ ಅಧಿಸೂಚನೆ ಹೊರಡಿಸಿದೆ. ಇದು ಅವೈಜ್ಞಾನಿಕವಾದ ಒಂದು ಕ್ರಮ. ಈ ರೀತಿಯ ಪ್ರಾಕೃತಿಕ ಸೂಕ್ಷ್ಮ ಪ್ರದೇಶವನ್ನು ಈ ಭಾಗದಲ್ಲಿ ಜಾರಿ ಮಾಡಿದ್ರೆ ಈ ಭಾಗದಲ್ಲಿ ಪರಂಪರಾಗತವಾಗಿ ನೂರಾರು ವರ್ಷಗಳಿಂದ ಬದುಕಿದಂಥ ಕೃಷಿಕರು ಇಲ್ಲಿ ತಮ್ಮ ನೆಲೆಯನ್ನು ಕಳ್ಕೊಳ್ತಾರೆ. ಮತ್ತು ಈ ಸರ್ಕಾರದ ಏನು ನಿಬಂಧನೆಗಳಿದೆ, ಕಸ್ತೂರಿ ರಂಗನ್ ವರದಿಯಲ್ಲಿ ಏನು ನಿಬಂಧನೆಗಳಿದೆ, ಇದು ಜನರಿಗೆ ಮಾರಕ ಆಗುತ್ತೆ. ಏನು ಇವತ್ತು ಕೆಮಿಕಲ್ ಬಳಸಬಾರ್ದು, ರಾಸಾಯನಿಕ ಗೊಬ್ಬರಗಳನ್ನ ಬಳಸಬಾರ್ದು, ಈ ರೀತಿ ಅನೇಕ ಇದೆ. ಅವರ ರಸ್ತೆಗಳನ್ನ ವಿಸ್ತರಣೆ ಮಾಡಬಾರ್ದು. ಈ ರೀತಿಯ ನಿಬಂಧನೆಗಳು ಇಲ್ಲಿನ ಜನರಿಗೆ ತೊಂದರೆ ಆಗುತ್ತೆ. ಆ ಕಾರಣಕ್ಕೋಸ್ಕರ ಇವತ್ತು ಬಂದ್ಗೆ ಸಾಕಷ್ಟು ಜನ ಸೇರಿದ್ದಾರೆ.
ಶೃಂಗೇರಿಗೆ ಹೋಗೋಣ ಅಂತ ಬಂದು ಬಸ್ಸಿಲ್ಲ, ಅದಕ್ಕೆ ಇಲ್ಲೇ ವೇಟ್ ಮಾಡ್ತಾ ಕೂತಿದ್ದು.
ಎಷ್ಟೊತ್ತಿಂದ ಕಾಯ್ತಿದ್ದೀರಾ?
ಬೆಳಿಗ್ಗೆ ಎಂಟು ಎಂಟುವರೆಯಿಂದ ಕಾಯ್ತಿದ್ದೀವಿ.
ಎಂಟೂವರೆಯಿಂದನೂ ಕೂಡ ಬಸ್ ಇಲ್ವಾ?
ಬಸ್ಸಿಲ್ಲ.
ಓ, ಯಾವ ಊರಿಗೆ ಹೋಗೋರು?
ಹ್ಞೂ. ಶೃಂಗೇರಿ.
ಎಲ್ಲಿಂದ ಬಂದಿದ್ದು?
ಬ ಕಸ್ಗೆ ಮನೆಯಿಂದ.
ಕಸ್ಕೆ ಮನೆಯಿಂದ. ಎಷ್ಟು ದೂರ ಆಗ್ತದೆ ಕಸ್ಕೆಯಿಂದ ಶೃಂಗೇರಿಗೂ?
ಹೌದು. ಶೃಂಗೇರಿಗೂ ತುಂಬ ದೂರನೇ.
ನಾವು ಹುಣಸೆಹಳ್ಳಿಯಿಂದ ಬಂದಿದ್ದೀವಿ, ಶೃಂಗೇರಿಗೆ ಬಂದಿದ್ವಿ. ಇಲ್ಲಿ ಬಸ್ ಇಲ್ದಲೇ ತುಂಬ ಪ್ರಾಬ್ಲಮ್ ಆಯಿತು. ತುಂಬ ಬೆಳಗ್ಗೆಯಿಂದ ಎಂಟು ಗಂಟೆಯಿಂದ ಕಾಯ್ತಾನೆ ಇದ್ದೀವಿ, ಒಂದು ಬಸ್ ಇಲ್ಲ. ಬಂದಾಗಿರೋದು ಗೊತ್ತಿರಲಿಲ್ಲ, ಇಲ್ಲಿ ಬಂದಾದ್ಮೇಲೆ ಗೊತ್ತಾಗಿದ್ದು. ಒಂದು ಎಂಟೂವರೆಯಿಂದ ಕಾಯ್ತಿದ್ದೀವಿ, ಹಾಂ, ಒಂದು ಬಸ್ಸು ಇಲ್ಲ.
ನಮ್ಮಲ್ಲಿ ಅರಣ್ಯ ಇಲಾಖೆ ಅಂದರೆ ಪ್ರತಿ ಸರ್ವೆ ನಂಬರ್ ವೈಸನ್ನು ಇಷ್ಟಿಷ್ಟೇ ಎಕರೆಗಳನ್ನು ನಾವು ತೆರವು ಮಾಡ್ತೀವಿ ಅಂತೇಳಿ ಸರ್ಕ್ಯುಲರ್ ಇಶ್ಯೂ ಮಾಡಿದ ಹಿನ್ನೆಲೆಯಲ್ಲಿ ನಾವು ಅದನ್ನು ವಿರೋಧಿಸೋಕ್ಕೋಸ್ಕರ ನಾವು ಇವತ್ತು ಕೊಪ್ಪದಲ್ಲಿ ಬೃಹತ್ ಒಂದು ಪ್ರತಿಭಟನೆ ಹಮ್ಮಿಕೊಂಡು ನಮಗೆ ಹೇಳಿದ್ರು. ನಾವು ಅದಕ್ಕೆಲ್ಲ ರೈತ ಸಂಘಟನೆಗಳು ಜೊತೆಗೆ ವಾಲಂಟ್ರಿಯಾಗಿ ನಾವು ಬಂದಂಥವ್ರು. ಇವತ್ತು ನಮ್ಮ ಭಾಗದಲ್ಲಿ ಅಂದರೆ ಸೆಕ್ಷನ್ ಫೋರು ಅಥವಾ ಮೀಸಲಾರಣ್ಯ ಅಥವಾ revenue forest, deemed forest, buffer zone, ಹುಲಿ ಸಂರಕ್ಷಿತ ಅರಣ್ಯ ಅಂತೇಳಿ ಈ ಥರ ಅನೇಕ ಕಾಯ್ದೆಗಳನ್ನ ನಮ್ಮ ಭಾಗದಲ್ಲಿ ತಂದು ನಮಗೆ ತುಂಬ ಒಂದು ಸಮಸ್ಯೆ ಮಾಡ್ತಾ ಇದ್ದಾರೆ ಅರಣ್ಯ ಇಲಾಖೆಯವರು. ಈ ಕೂಡಲೇ ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು ಅಥವಾ ಕೇಂದ್ರದಲ್ಲಿ ಸರ್ಕಾರ ಆಗಿರ್ಬೋದು, ಇದ್ರ ಬಗ್ಗೆ ಕೂಡಲೇ ಇದನ್ನು ವಾಪಸ್ಸು ತಗೊಂಡು ಯಾವುದೇ ರೈತರ ವಿರೋಧ ಕಾಯ್ದೆಗಳು ತರಬಾರ್ದನೆ ಅದನ್ನ ಯಾವ್ದು ಕಾರಣಕ್ಕೂ ಜಾರಿಗೆಗೊಳಿಸ್ತಾನೆ ಮುಂದೆ ನಮಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಾವು ಕೇಳ್ತಾ ಇದ್ದೀವಿ, ಜೊತೆಗೆ ಒತ್ತಾಯಿಸ್ತಾ ಇದ್ದೇವೆ.
ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಮಾತನಾಡಿ, ಕೇಂದ್ರ ಮತ್ತು ರಾಜ್ಯಗಳಿಗೆ ಮನವರಿಕೆ ಮಾಡಿಕೊಡುವ ಪ್ರಯತ್ನವನ್ನು ಎಲ್ಲರೂ ಸೇರಿ ಮಾಡಬೇಕು. ರಾಜ್ಯ ಸರ್ಕಾರಕ್ಕೆ ಶಾಸಕ ಟಿಡಿ ರಾಜೇಗೌಡ ನೇತೃತ್ವದಲ್ಲಿ ಸರ್ವ ಪಕ್ಷಗಳ ನಿಯೋಗ ತೆರಳಿ ಮನವರಿಕೆ ಮಾಡಿಸಬೇಕು. ಕೇಂದ್ರ ಸರ್ಕಾರಕ್ಕೆ ನನ್ನ ನೇತೃತ್ವದಲ್ಲಿ ನಿಯೋಗ ಹೋಗೋಣ ಎಂದು ಹೇಳಿದರು.
ಕಾಫಿ ಕಾಡು ಅಂತೇಳಿ ದಾಖಲು ಮಾಡಿದೆ ಮತ್ತು ಉಳಿದಿರುವಂತಹ ಮೆಣಸಿನ ಬೆಳೆಯನ್ನು ಕೂಡ ಕಾಡು ಅಂತೇಳಿ ದಾಖಲು ಮಾಡಿದೆ, ಅಡಿಕೆ ಗಿಡವನ್ನು ಕೂಡ ಕಾಡು ಅಂತ ಹೇಳಿದೆ. ಆದ್ರಿಂದಾಗಿ ಆಕಾಶ ಯಾನದ ಮೂಲಕ ಮಾಡಿರುವಂತಹ ನಿಮ್ಮ ಸರ್ವೆಯನ್ನ ಬದಿಗಿರಿಸಿ ಭೂ ಸರ್ವೆಯನ್ನು ಮಾಡಬೇಕು ಅನ್ನುವಂಥ ಪ್ರಸ್ತಾಪವನ್ನು ನಾವು ಕೊಟ್ಟಿದ್ದೇವೆ ಮತ್ತು ಅದನ್ನು ಗಟ್ಟಿ ಮಾಡ್ತೇವೆ ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ವಿಚಾರಗಳು ತಮ್ಮೆಲ್ಲರಿಗೂ ಗೊತ್ತಿರಲಿ, ನಾವೆಲ್ಲ ಒಟ್ಟಾಗಿ ಒಂದಾಗಿ ನಿಮ್ಮ ಜೊತೆ ನಿಲ್ತೇವೆ, ಯಾವುದೇ ಆತಂಕಗಳು ಬೇಡ. ಈಗಲೇ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೂ ಹೇಳ್ತೇವೆ, ರಾಜ್ಯ ಸರ್ಕಾರಕ್ಕೂ ಹೇಳ್ತೇವೆ. ರಾಜ್ಯ ಸರ್ಕಾರಕ್ಕೆ ಹೋಗುವಾಗ ರಾಜುಗೌಡರ ಜೊತೆಯಲ್ಲಿ ನಾನು, ಸುಧಾಕರ್ ಶೆಟ್ಟರು ಮತ್ತು ನಮ್ಮ ಜೀವರಾಜರು ಬರ್ತೇವೆ. ರಾಜ್ಯ ಶೆಟ್ಟರ ರಾಜುಗೌಡರ ನೇತೃತ್ವ, ರಾಜುಗೌಡರ ನಿಮ್ದೇ ನೇತೃತ್ವ, ನಮ್ದಿಲ್ಲ. ರಾಜ್ಯ ಸರ್ಕಾರ ಹೋಗುವಾಗ ನಿಮ್ ಜೊತೆ ನಾವು. ಒಬ್ಬನೇ ಒಬ್ಬ ಅರಣ್ಯವಾಸಿಯ ಮೈ ಮುಟ್ಟಿದ್ರೆ, ಅವನ ದನ ಮುಟ್ಟಿದ್ರೆ, ಅವನ ಜನ ಮುಟ್ಟಿದ್ರೆ, ಅವನ ಬದುಕು ಮುಟ್ಟಿದ್ರೆ, ಅವನ ಗಿಡಗಂಟೆ ಮುಟ್ಟಿದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆ ನಿಮ್ಮನ್ನು ಕಿತ್ತು ಬಿಸಾಡ್ತೇನೆ ಅಂತೇಳಿ ನಾನು ಎಚ್ಚರಿಕೆ ಕೊಟ್ಟ ಹಿನ್ನೆಲೆಯಲ್ಲಿ ಒಬ್ಬನೇ ಒಬ್ಬ ನಾನು ಇರೋವರೆಗೆ ಕೂಡ ಒಬ್ಬನೇ ಒಬ್ಬ ರೈತರಿಗೆ ತೊಂದರೆ ಆಗದಿರುವುದನ್ನು ನಾನು ನೀಡಿದ್ದೆ. ಆ ಹಿನ್ನೆಲೆಯಲ್ಲಿ ರಾಜುಗೌಡರು, ನಾನು, ಜೀವರಾಜರು, ನಮ್ಮ ಸುಧಾಕರ್ ಶೆಟ್ಟಿ ಸಹಿತ ಎಲ್ಲರೂ ಒಟ್ಟಾಗಿ, ಇವ್ರ ಹೆಸರು ಹೇಳ್ದೆ ಇವರೆಲ್ಲ ಕಂಡಿರ್ತೀರಿ, ಎಲ್ಲಾ ಪಕ್ಷದವರು ಒಟ್ಟಾಗಿ ನಿಮ್ ಜೊತೆ ನಿಲ್ತೇವೆ.
ಶಾಸಕ ಟಿಡಿ ರಾಜೇಗೌಡ ಮಾತನಾಡಿ, ಮಲೆನಾಡಿನ ಬೆಳೆಗಾರರು ಪರಿಸರ ರಕ್ಷಣೆ ಮಾಡಿದ್ದಾರೆಯೇ ಹೊರತು ಹಾಳು ಮಾಡಿಲ್ಲ. ಮುಖ್ಯಮಂತ್ರಿ ಮತ್ತು ಅರಣ್ಯ ಸಚಿವರ ಭೇಟಿಗೆ ದಿನಾಂಕ ನಿಗದಿ ಮಾಡಿ ಸರ್ವಪಕ್ಷಗಳ ನಿಯೋಗ ಕರೆದೊಯ್ಯುವ ಜವಾಬ್ದಾರಿಯನ್ನು ನಾನು ವಹಿಸಿಕೊಳ್ಳುತ್ತೇನೆ ಎಂದರು.
ಈ ಕಾನೂನಲ್ಲಿ ಆಗ್ತಕ್ಕಂಥ ಸತ್ಯಾಸತ್ಯತೆಯನ್ನು ವಿವರಣೆ ಮಾಡಿ ಹೇಳಿದ್ದಾರೆ. ಪ್ರತ್ಯಕ್ಷವಾಗಿ ಮುಖ್ಯಮಂತ್ರಿಗಳನ್ನ, ಅರಣ್ಯ ಸಚಿವರನ್ನ ಖುದ್ದಾಗಿ ಭೇಟಿ ಮಾಡಿ ನಮ್ಮ ನಮ್ಮ ಜನರ, ನಮ್ಮ ರೈತರ ಅಳಲನ್ನು ನಾವು ತೋಡ್ಕೊಂಡಿದ್ದೇವೆ.
ಕೆಲವು ಭಾಗದಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದನೆಗೋಸ್ಕರ ಡ್ಯಾಮ್ ನಿರ್ಮಾಣ ಆದಂತ ಸಂದರ್ಭದಲ್ಲಿ ಮುಳುಗಡೆ ಆದಂತ ರೈತರನ್ನು ಸ್ಥಳಾಂತರ ಮಾಡಿ ಭೂಮಿ ಕೊಟ್ಟಂತವ್ರಿಗೆ ಇವತ್ತು ನ್ಯಾಯ ಒದಗಿಸ್ಲಿಕ್ಕಾಗಿಲ್ಲ ಸರ್ಕಾರದಿಂದ, ಅಥವಾ ಯಾವುದೇ ಇಲಾಖೆ ಅಧಿಕಾರಿಗಳಿಂದ ನ್ಯಾಯ ಒದಗಿಸ್ಲಿಕ್ಕಾಗಿಲ್ಲ. ಅವರಿಗೆ ನ್ಯಾಯ ಒದಗಿಸ್ತಕ್ಕಂಥ ಇವತ್ತು ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಏನು ಈ ಈ ದೇಶದ ಆಹಾರ ಪೂರೈಕೆಗೋಸ್ಕರ, ಬದುಕಿಗೋಸ್ಕರ ಬಡವರು, ಕೂಲಿ ಕಾರ್ಮಿಕರು ಮನೆ ಕೊಟ್ಟವರಿಗೆ ಸಂಪೂರ್ಣವಾಗಿ ನಾವು ಇವತ್ತು ಹಕ್ಕುಪತ್ರಗಳನ್ನ, ನಿವೇಶನಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಆಗಿದೆ.
ಶೃಂಗೇರಿ ವಿಧಾನಸಭಾ ಕ್ಷೇತ್ರಕ್ಕೆ ಸಂಪರ್ಕಿಸುವ ಎಲ್ಲ ರಸ್ತೆಗಳಲ್ಲೂ ವಾಹನ ಸಂಚಾರ ಬಂದ್ ಮಾಡಲಾಗಿತ್ತು. ತೀರ್ಥಹಳ್ಳಿ, ಮಂಗಳೂರು, ಶಿವಮೊಗ್ಗ, ಮೂಡಿಗೆರೆ, ಚಿಕ್ಕಮಗಳೂರು ಸಂಪರ್ಕದ ಎಲ್ಲ ರಸ್ತೆಗಳಲ್ಲೂ ವಾಹನಗಳನ್ನ ಗಡಿಯಲ್ಲಿ ತಡೆದು ವಾಪಸ್ ಕಳುಹಿಸಲಾಯಿತು. ಬೇರೆ ಬೇರೆ ಊರುಗಳಿಗೆ ತೆರಳಬೇಕಿದ್ದ ಪ್ರಯಾಣಿಕರು ಗಡಿಯಲ್ಲೇ ಇಳಿದು ಪರದಾಡಬೇಕಾಯಿತು.
ಇನ್ನೊಂದು, ಈಗಾಗಲೇ ನಮಗೆಲ್ರಿಗೂ ಗೊತ್ತಿರುವಂಗೆ ಏನು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಈ ಭಾಗದ ಒತ್ತುವರಿಯನ್ನು ತೆರವು ಮಾಡಬೇಕು. ಈ ಏನು ಕೇರಳ, ಶಿರೂರು ಇಂಥ ಪ್ರದೇಶಗಳಲ್ಲಿ ನಡೀತಿರುವಂಥ ಭೂಕುಸಿತಕ್ಕೆ ಇಲ್ಲಿನ ಒತ್ತುವರಿಯು ಕಾರಣ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಇಲ್ಲಿನ ಒತ್ತುವರಿ ಕೃಷಿಕರಿಂದ ಯಾವುದೇ ರೀತಿಯ ಭೂಕುಸಿತ ಆಗ್ತಾ ಇಲ್ಲ. ನೀವು ನೋಡ್ಬೋದು, ಶಿರೂರಲ್ಲಾಗಿರುವಂಥದ್ದು ಕುಸಿತ ಅದು ರಸ್ತೆಯ ಅವೈಜ್ಞಾನಿಕ ನಿರ್ಮಾಣದಿಂದ ಆಗಿದೆ. ವಯನಾಡಲ್ಲಿ ಭೂಕುಸಿತ ಆಗಿರೋದು ಅರಣ್ಯ ಪ್ರದೇಶದಲ್ಲೇ ಆಗಿದೆ. ಅತಿ ಹೆಚ್ಚು ಮಳೆ ಬಿದ್ದಿದ್ದ ಕಾರಣ ಭೂಮಿಯಲ್ಲಿ ಒತ್ತಡ ಜಾಸ್ತಿಯಾಗಿ ಏನು ಭೂಕುಸಿತ ಆಗ್ತಾ ಇದೆ. ಅದನ್ನು ಇವರು ಮನಗಾಣಬೇಕು ಸರ್ಕಾರಗಳು. ಅನಾವಶ್ಯಕವಾಗಿ ರೈತರನ್ನು ಒಕ್ಕಲೆಬ್ಬಿಸುವಂಥ ಹುನ್ನಾರ ಇದರಲ್ಲಿ ಅಡಗಿದೆ. ಇದರಲ್ಲಿ ವಿದೇಶಿ ಎನ್ ಜಿ ಒಗಳ ಮತ್ತು ವಿದೇಶಿ ದೇಣಿಗೆ ಒಂದು ಸಂಚು ಇದರಲ್ಲಿದೆ. ಅದಕ್ಕೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳ ಏನು ಅಧಿಕಾರಿಗಳು ಅದರ ಲಾಬಿ ಮಾಡ್ತಾ ಇದ್ದಾರೆ. ಇದೊಂದು ಅವೈಜ್ಞಾನಿಕ.
ನಮ್ಮ ಭಾಗದಲ್ಲಿ ಅಚ್ಚಿ ಅಟ್ಲೀಸ್ಟ್ ನಿಮಗೆ ಕಳಸ ಸಂಪಿಗೆ ಕಟ್ಟೆ ಅಂತ ಅಂದ್ರೆ ಮುನ್ನೂರು ಪಾಲ ಅಂತ ಒಬ್ಬ ಕೃಷ್ಣದೇವರಾಯ ಅಂತ ಹೇಳಿ ಒಬ್ಬರದು ಹಿಂದಿನ ಬ್ರಿಟಿಷ್ ಕಾಲದಲ್ಲಿ ಜಮೀನ್ದಾರ ಆದಂತರ ಅವರ ಜಮೀನನ್ನ ನಾವು ಅಲ್ಲಲ್ಲಲ್ಲಲ್ಲೇ ಭಾಗ ಭಾಗವಾಗಿ ನಾವು ಗೇಣಿ ಗದ್ದೆಯನ್ನ ನಮ್ಮ ಪೂರ್ವಜರು ಮಾಡ್ಕೊಂಡು ಬಂದಿರ್ತಾರೆ. ಆ ಪೂರ್ವಜರು ಮಾಡ್ಕೊಂಡು ಬಂದಂತ ಜಮೀನನ್ನ ಡಿಕ್ಲೇಷನ್ ಅಲ್ಲಿ ನಮ್ಮ ತಾತವರಿಗೆ ಸಿಕ್ಕಿರ್ತದೆ. ಆ ಜಮೀನನ್ನ ನಾವು ಉಳುಮೆ ಮಾಡ್ಕೊಂಡು ಬಂದು ಅದರದೇ ಗದ್ದೆ ಬಾಜಿನ ನಮ್ಮ ಅಲ್ಲಿ ಗದ್ದೆ ಬಾಜಲ್ಲಿ ನಾವು ಮನೆ ಕಂಡು ನಿರ್ಮಾಣ ಮಾಡ್ಕೊಂಡು ಮನೆ ಪಕ್ಕದಲ್ಲಿ ಒಂದಷ್ಟು ಸ್ವಲ್ಪ ಜಮೀನು, ಅಲ್ಪ ಸ್ವಲ್ಪ ಒಂದು ಒಂದೂವರೆ ಎರಡು ಎಕರೆ ಜಾಗನ ನಾವು ಒತ್ತುವರಿ ಮಾಡ್ಕೊಂಡು ಇವತ್ತು ಜೀವನವನ್ನು ಅದ್ರ ಮೇಲೆ ಅವಲಂಬಿತವಾಗಿ ನಾವು ಜೀವನ ನಡೆಸ್ತಾ ಇರ್ತೀವಿ. ಇಂಥ ಸಣ್ಣ ರೈತರು ಅಥವಾ ಸಣ್ಣ ಒತ್ತುವರಿದಾರರು ಸಮೇತ ಈ ತರ ಒಂದು ಕಾಯ್ದೆಗಳನ್ನ ತಂದು ನಮ್ಮ ಮೇಲೆ ಹೇರಿದ್ರೆ ನಮಗೆ ನಮ್ಮ ಕುಟುಂಬ ಬೀದಿಗೆ ಬಂದು ನಿಂತ್ಕೊಳ್ಳೋಂಥ ಒಂದು ಪರಿಸ್ಥಿತಿ ಉದ್ಭವ ಆಗಿರ್ತದೆ. ಆದ್ರಿಂದ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಸ್ಪಷ್ಟವಾದ ಒಂದು ಮಾಹಿತಿಯನ್ನು ಕಲೆ ಹಾಕಿ ಕಾಯ್ದೆಗಳನ್ನ ರದ್ದು ಮಾಡಿ ಮುಂದೆ ನಮ್ಮ ಜೀವನಕ್ಕೆ ಒಂದು ದಾರಿ ಮಾಡಿಕೊಡ್ಬೇಕಂತೇಳಿ ನಾವು ಈ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ತಾ ಒತ್ತಾಯಿಸ್ತಿದ್ದೇವೆ.
ಮಲೆನಾಡಿನ ರೈತರನ್ನ ಒಕ್ಕಲಿಸಕ್ಕೆ ಪ್ರಯತ್ನ ಪಡ್ತೀವಿ. ಒಂದೇನಪ್ಪ ಅಂದ್ರೆ, ನಾವು ಸಹ ಈ ಹೋರಾಟವನ್ನ ಬೆಂಬಲಿಸಿ, ಕರ್ನಾಟಕ ಜನಶಕ್ತಿ ಈ ಹೋರಾಟವನ್ನು ಬೆಂಬಲಿಸಿ ಸಕ್ರಿಯ ಪಾಲ್ಗೊಳ್ ಪಾಲ್ಗೊಳ್ಳುತ್ತೆ. ಯಾಕೆ ಅಂತಂದ್ರೆ ಇಡೀ ಮಲೆನಾಡಲ್ಲಿ ಬರೀ ರೈತರ ಸಮಸ್ಯೆ ಮಾತ್ರ ಅಲ್ಲ, ಸೆಕ್ಷನ್ ಫೋರ್ ಅನ್ನುವಂಥದ್ದು ನಮ್ಮ ನಾಳಿರ್ತಕ್ಕಂಥ ರಾಜ್ಯ ಸರ್ಕಾರ ಆಗಿನ ಬಹುಶಃ ಇದು ಅತಿ ಹೆಚ್ಚು ಸೆಕ್ಷನ್ ಫೋರ್ ಆಗಿರೋದು ಎರಡ್ ಸಾವಿರದ ಹದಿಮೂರಿಂದ ಎರಡ್ ಸಾವಿರದ ಹದಿನೆಂಟರ ನಡುವೆ. ಈ ಭಾಗದಲ್ಲಿ ಅತಿ ಹೆಚ್ಚು ಸೆಕ್ಷನ್ ಫೋರ್ ಮಾಡಿರುವಂಥದ್ದು ಕಂದಾಯ ಭೂಮಿಯನ್ನ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರ ನಡುವೆ ಮಾಡಿದ್ದಾರೆ. ಇದು ಮಾಡಿರೋ ಭೂಮಿ ಯಾರ್ದಪ್ಪ ಅಂತಂದ್ರೆ ಇಲ್ಲಿ ತಮ್ಮ ಬದುಕು ಕಟ್ಕೊಂಡಿರ್ತಕ್ಕಂಥ ಬಡವ ರೈತರು, ಒಂದ್ ಎಕರೆ, ಎರಡು ಎಕರೆ, ಮೂರು ಎಕರೆ ಸೇರಿದಂತೆ, ಮತ್ತು ಅಲ್ಲಿರ್ತಕ್ಕಂಥ ಆದಿವಾಸಿಗಳು, ಹಿಂದುಳಿದ ವರ್ಗದವರು, ಯಾರು ನಿವೇಶನ ರೈತರಿದ್ದಾರೆ ಆ ನಿವೇಶನ ರೈತರು ಸ್ವಲ್ಪ ಒಂದು ಸೂರಿಗೋಸ್ಕರ ಮನೆ ಕಟ್ಕೊಂಡಿರೋ ಜಾಗವನ್ನ ಕಂದಾಯ ಭೂಮಿಯನ್ನ ಇವರು ಸೆಕ್ಷನ್ ಫೋರ್ ಅಂತ ಮಾಡಿದ್ದಾರೆ. ಸೆಕ್ಷನ್ ಫೋರ್ ಅಂತ ಮಾಡಿ ಇವತ್ತು ಇಡೀ ಮಲೆನಾಡಿಗೆ ಜನ ಜನರ ಜನರ ಮೇಲೆ ಏನು ಒಕ್ಕಲಿಸುವಂತ ತೂಗುಕತ್ತಿಯನ್ನ ಇವರು ತೂಗ್ತಾ ತೂಗ್ತಾರಂತ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.